இது கேஜி பி பார்ட் டூ அது கேஜி ஒன் பார்ட் டூ பார்ட் த்ரீ அங்கே பிளான் கேஜி ஒன் யூரப்பி கேஜிபி டூ விஜயேந்திர ಇನ್ನು ಅವರ ಅವ್ರ ಮೊಮ್ಮಗಂದು ಕೆ ಜೆ ಪಿ ತ್ರೀ ಇಷ್ಟೊಂದಿಲ್ಲ ಸರ ನಿಮ್ಮ ನೋಡ್ರಿ ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಐದರ ಆಯುಷ್ಯ ಎರಡು ಸಾವಿರ ಇಪ್ಪತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ಸೀಟ್ ತರ್ತೀನಿ ಅಂತ ಹೇಳ ಇಪ್ಪತ್ತೆಂಟರ ಕಡಿಮೆ ಕಡಿಮಿತ್ತಂದರು ಇದೇನಿದೆ ಅಲ್ಲ ಇದೊಂದೇನು ಈ ಸಿಗರೆಟ್ ಪ್ಯಾಕೆಟ್ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗ್ರಿಂದ ನಾವು ಮಾಡ್ತಿದ್ದೆ ಅಲ್ಲ ಹಂಗೆ ದಬ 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 ದಬಾದ್ರೂ ದಬ್ಬ ಬೇಕದ ನಾಡ್ರಿ ಇಲ್ಲ ನಿರಾಶೆ ಇಲ್ಲ ಈಗೆಲ್ಲ ಏನಾಗಿತ್ತು ರಾಜಕೀಯ ಒಳಗ ಲಪುಟ್ರದ ಬಾಳಾಗ ಅವರೆಲ್ಲ ಹಲ್ಕಾ ಕೆಲಸ ಮಾಡ್ತಾರೆ ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇವತ್ತು ಎಲ್ಲ ಕಳ್ಳರು ಲಫಂಗ್ರಿ ಹಚ್ಚಿ ಸೇರ್ತಾ ಇದ್ದಾರೆ ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ ಇಂಥದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ದೇಶ ನಮ್ಮ ಜಿಲ್ಲೆ ಇವತ್ತು ನೋಡಿರಿ ಒಟ್ಟೊಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದರು ಅಶೋಕ್ ಅವರು ಭಾಳ ಹಿರಿಯ ಅಧಿಕಾರಿಗಳು ನಮ್ಮ ಐ ಎ ಎಸ್ ಅಧಿಕಾರಿಗಳು ಅವ್ರು ಹೇಳ್ತಾ ಹೇಳ್ತಾಯಿದ್ರು ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ ಎಷ್ಟು ರೋಡ್ಗಳು ಚೆನ್ನಾಗಿ ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ತಳಿ ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ ಮುಂದಿನ ದಿವಸಗಳಲ್ಲಿ ಈ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ ಏ ರಾಜೀನಾಮೆ ನಾ ಕೊಡ್ಲಾಕ್ರೀ ಮುಂದಿನ ಹೊಸ ತಿರು ಹೊಸ ತಿರು ಆಗ್ತದೆ ಎರಡು ಸಾವಿರ ಇಪ್ಪತ್ನಾಲ್ಕರ ನಂತರ ಇಲ್ಲ ಚುನಾವಣೆಯಿಂದ ದೂರ ಸರೋದನ್ನು ರಾಜಕೀಯ ಮಾಡಬಾರ್ದು ಸಮಾಜ ಕೆಲಸ ಏನಿಲ್ಲ ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು ಗಾಂಧಿ ಇವರೆಲ್ಲ ಎಂ ಪಿ ಎಮ್ ಎಲ್ ಆಗಿದ್ರ ಅವ್ರ ಕ್ರಾಂತಿ ಮಾಡ್ಯಲ್ಲ ದೇಶನಾಗ ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವೆ ನಮ್ಗೆ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನದವು ನಾನ್ಕಾಯಿ ಮೂರ್ನಾಲ್ಕು ಸಾವಿರ ಸಿಬ್ಬಂದಿ ಅದವ್ರ ಇನ್ನೂ ಒಳ್ಳೆ ಕೆಲಸ ಇನ್ನೂ ಭಾಳ ಬಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನೀರಾವರಿ ಅದು ಆಗೈತಿ ಎಲ್ಲನೂ ಆಗೈತಿ ಇಲ್ಲ ಇದು ಕೊನೆ ಅಲ್ಲ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬರ್ತೈತಿ ಅದೊಂದು ಡಿಲಿಮಿಟೇಷನ್ ಆಗ್ತದೆ ಮತ್ತೆ ಲೋಕಸಭಾ ಸೀಟು ಮೂರಾಗ್ತಾವ ಬಿಜಾಪುರನಾಗ ಎಷ್ಟಂದ್ರೆ ವರ್ಷ ನೈನ್ ಹಂಡ್ರೆಡ್ ಮ್ಯಾಲ ಹಾಕ್ತಾವ ಲೋಕಸಭೆ ಕರ್ನಾಟಕ ವಿಧಾನಸಭೆ ಎರಡುನೂರ ತೊಂಬತ್ತರ ಮ್ಯಾಲೆ ಆಗ್ತಾವೆ ನೋಡೋಣ ಅವಾಗ ಏನೇನು ಆಗ್ತೈತಿ ಕೇಂದ್ರಕ್ಕೆ ಎದಕ್ಕೆ ಹೋಗಿಲ್ಲ ಕೆಲಸ ಇಲ್ಲ ನನಗೆ ಭಾಳ ಸಮರ್ಥರದ ಕೇಂದ್ರಕ್ಕೆ ಹೋಗೋರು ಎಲ್ಲ ಪ್ರಹ್ಲಾದ್ ಜೋಶಿಯವರು ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಮಾಡಲಿ ನಾ ಸಿ ಎಂ ಆಗುದಿದ್ರೆ ಯಾರು ತಪ್ಪಿಸೋದಾಗೋದಿಲ್ಲ ರೀ ನಾನು ಸಿ ಎಂ ಆಗೋದಿದ್ರೆ ಯಾರು ತಪ್ಪಿಸೋದಾಗೋದಿಲ್ಲ ಆಗಂದ್ರೂ ನನಗೇನು ಹತಾಶೆ ಇಲ್ಲ ಸಿ ಎಂ ಆದವ್ರು ಅದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು ನೂರು ಮಂದಿಗೆ ಕೂಡಿಸತ್ತೇಳ್ರಿ ಎಕ್ಸ್ ಸಿ ಎಮ್ಗಳು ಅದಾರಲ ಇಲ್ಲಿ ಕನ್ನಡದಾಗ ರೊಕ್ಕ ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಮ್ಗಳದು ಸುಮ್ಮನೆ ಆಗಿನವ್ರ್ಗೆ ಏನೋ ನನಗೆ ನೀವು ನನ್ನ ಮಗು ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗೆ ಕೆಲಸ ಮಾಡಿದ್ಲು ಏನೋ ಭಯ ವ್ಯಕ್ತಪಡ್ಸ್ಯಾರ ಅವರು ಹಳಾಗ ಹೋಗ್ಲತ್ತ ಕೊಟ್ಬಿಟ್ಟಾರೆ ಪಂಡ್ರಪುರ ಏನು ನಮ್ಮ ಯಾರವರು ಒಂದು ಮಾತಾಡಿದರು ಕೈಗೆ ಚಾವಿ ಕೊಟ್ಟುಬಿಟ್ಟಾರೆ ನಾಗೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ ಅವ್ನು ತೊಡಗಿ ಹೆಂಗೆ ಮಾಡ್ತಾನೆ ಅವನ ಕೈಗೆ ಚಾವಿ ಕೊಟ್ಟಾರ ಆ ಚಾವಿ ಆರ್ ಸಾವಿರ ಇಪ್ಪತ್ನಾಕರ ತನಿ ಇಪ್ಪತ್ತೆಂಟು ಬರ್ಲಿಲ್ಲ ಅಂದ್ರೆ ಚಾವಿ ಕಸುವ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ